ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ. ಇಂದಿನ ರೆಸಿಪಿಯಲ್ಲಿ sabudana khichdi ಅಥವಾ ಸಾಬಕ್ಕಿ ಕಿಚಡಿ ಹೇಗೆ ಮಾಡೋದು ಅಂತ ನೋಡೋಣ. ಮರಗೆಣಸನ್ನು ಉಪಯೋಗಿಸಿ ಮಾಡಿದಂತಹ ಈ ಮುತ್ತಿನ ಆಕಾರದ ಸಾಬಕ್ಕಿಯನ್ನು ಸಾಂಪ್ರದಾಯಿಕವಾಗಿ ಮಹಾರಾಷ್ಟ್ರದಲ್ಲಿ ವ್ರತಾಚರಣೆಯ ಸಂದರ್ಭದಲ್ಲಿ sabudana khichdi ಅಂತ ಹೇಳಿ ತಿಂಡಿ ಮಾಡ್ತಾರೆ. ನಾನಿಲ್ಲಿ ಒಂದು ಬೌಲು ಸಾಬಕ್ಕಿಯನ್ನು ತಗೊಂಡಿದ್ದೇನೆ. ಮೊದಲಿಗೆ ಇದನ್ನು 2 ಬಾರಿ ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದು ಅದರ ನೀರನ್ನೆಲ್ಲ ಸೋಸಿ ತೆಗಿಬೇಕು. ನಂತರ ನಾವು ಯಾವ ಬೌಲಲ್ಲಿ ಸಾಬಕ್ಕಿಯನ್ನು ತಗೊಂಡಿದ್ದೇವೋ ಅದೇ ಬೌಲಲ್ಲಿ ಒಂದು ಬೌಲು ನೀರು ಹಾಕಿ ಅದನ್ನು ನೆನೆಯಲಿಕ್ಕೆ ಇಡಬೇಕು. ಸುಮಾರು 5ರಿಂದ 6 ಗಂಟೆವರೆಗೆ ನೀವು ಇದನ್ನು ಚೆನ್ನಾಗಿ ನೆನೆಸಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ನೀರು ಹಾಕಿ ಅದನ್ನು ಸರಿಯಾಗಿ ಸೆಟ್ ಮಾಡಿ ಮುಚ್ಚಿಟ್ಬಿಡಿ. ನಾನಿಲ್ಲಿ ನೆನೆಸಿಟ್ಟು ಸುಮಾರು 6 ಗಂಟೆಗಳಾಗಿವೆ. ನೋಡಿ, ಈ ರೀತಿಯಾಗಿ ನೀರೆಲ್ಲ ಹೀರ್ಕೊಂಡು ಉದುರುದುರಾಗಿ ಬರ್ತದೆ. ಹಾಗೆ ನೀರು ಹೀರ್ಕೊಂಡು ತುಂಬ ಮೆತ್ತಗೆನೂ ಆಗ್ತದೆ. ನಾನಿಲ್ಲಿ ಒಂದು ಬೌಲು ಹಸಿ ನೆಲಕಡಲೆಯನ್ನು ತಗೊಂಡು ಚೆನ್ನಾಗಿ ಹುರಿದು ಆಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ತಾ ಇದ್ದೇನೆ. ನೀವು ಮಿಕ್ಸಿಗೆ ಹಾಕುವಾಗ ತುಂಬ ದರಗು ಪುಡಿ ಮಾಡಬೇಕಾಗ್ತದೆ, ಹಾಗಾಗಿ ಹೆಚ್ಚು ರೌಂಡ್ ತಿರುಗಿಸೋದು ಬೇಡ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹುಡಿ ಸ್ವಲ್ಪ ತುಂಡು ತುಂಡಾಗಿದ್ದರೆ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಸಾಬಕ್ಕಿ ಆಲ್ರೆಡಿ ತುಂಬ ಮೆತ್ತಗಿರೋದ್ರಿಂದ ಅದರ ಜೊತೆ ಇದು ಕುರುಕುರು ಚೆನ್ನಾಗಿರ್ತದೆ. ನಾನಿಲ್ಲಿ 2 ಹಸಿಮೆಣಸು, 1 ಆಲೂಗಡ್ಡೆ ಹಾಗೆ 1 ಈರುಳ್ಳಿಯನ್ನು ತುಂಡು ಮಾಡಿಟ್ಕೊಂಡಿದ್ದೇನೆ. ನೀವು ಈರುಳ್ಳಿಯ ಬದಲು ಶುಂಠಿಯನ್ನು ಕೂಡ ಉಪಯೋಗ ಮಾಡಬಹುದು. ಮೊದಲಿಗೆ ಬಾಣಲೆಯಲ್ಲಿ ಒಂದು 4 ಸ್ಪೂನ್ ಎಣ್ಣೆ, ಹಾಗೆ ಅದಕ್ಕೆ ಜೀರಿಗೆ, ಹಾಗೆ ಹಸಿಮೆಣಸು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಈಗ ಆಲೂಗಡ್ಡೆ ಹಾಗೂ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ನೀವು ವ್ರತಾಚರಣೆಯ ಸಂದರ್ಭದಲ್ಲಿ ಈ ತಿಂಡಿ ಮಾಡುವುದಿದ್ದಲ್ಲಿ ನೀವು ಈರುಳ್ಳಿಯ ಬದಲು ಶುಂಠಿಯನ್ನು ಉಪಯೋಗ ಮಾಡಬಹುದು.
ಹಾಗೆ ಸ್ವಲ್ಪ ಕರಿಬೇವನ್ನು ಸೇರಿಸ್ತಾ ಇದ್ದೇನೆ. ಆಲೂಗಡ್ಡೆ ಚೆನ್ನಾಗಿ ಕಂದು ಬಣ್ಣಕ್ಕೆ ಬರುವಾಗ ಅದಕ್ಕೆ ನಾವು ಪುಡಿ ಮಾಡಿಟ್ಟಂತಹ ಶೇಂಗಾ ಪುಡಿ ಹಾಗೆ ನೆನೆಸಿಟ್ಟಂತಹ ಸಾಬಕ್ಕಿಯನ್ನು ಹಾಕ್ತಾ ಇದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಸಕ್ಕರೆ ಹಾಗೆ ನಿಂಬೆ ಹುಳಿಯನ್ನು ಹಿಂಡ್ತಾ ಇದ್ದೇನೆ. ನೀವು ನಿಮ್ಮ ರುಚಿಗೆ ಅನುಸಾರವಾಗಿ ಸಕ್ಕರೆ ಹಾಗೆ ನಿಂಬೆ ಹುಳಿಯನ್ನು ಉಪಯೋಗ ಮಾಡಬಹುದು. ಈಗ ನಾನು ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ಸುಮಾರು 3ರಿಂದ 4 ನಿಮಿಷದವರೆಗೆ ಮಧ್ಯಮ ಉರಿಯಲ್ಲಿ ಮುಚ್ಚಿಡಬೇಕಾಗ್ತದೆ. ಸಾಬಕ್ಕಿ ಬೆಂದುಕೊಂಡು ಬರುವಾಗ ಅದರ ಬಿಳಿ ಬಣ್ಣ ಹೋಗಿ ಸ್ವಲ್ಪ ಪಾರದರ್ಶಕ ರೀತಿಯಲ್ಲಿ, ಅಂದರೆ ಟ್ರಾನ್ಸ್ಲೂಸೆಂಟಾಗಿ ಅದು ಮಾರ್ಪಾಡಾಗ್ತದೆ. ನೀವು ಅಲ್ಲಿಯವರೆಗೆ ಬೇಯಿಸಬೇಕಾಗ್ತದೆ. ಈಗ ಕೊನೆಯಲ್ಲಿ ನಾನು ಸಣ್ಣಕ್ಕೆ ತುಂಡು ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ತುಂಬ ಸರಳವಾದಂತಹ ಹಾಗೂ ರುಚಿಕರವಾದಂತಹ ಕಿಚಡಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.